ಸಾಧಾರಣ ಕಾಲದ ಹದಿನೈದನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಸಮಯದಲ್ಲಿ ಯೇಸು, ಪಿತನೇ, ಪರಲೋಕ ಭೂಲೋಕಗಳ ಒಡೆಯನೇ, ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆಮಾಡಿ ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ. ಇದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ಹೌದು ಪಿತನೇ, ಇದೇ ನಿಮ್ಮ ಸುಪ್ರೀತ ಸಂಕಲ್ಪ. ನನ್ನ ಪಿತ ಸಮಸ್ತವನ್ನು ನನ್ನ ವಶಕ್ಕೆ ಒಪ್ಪಿಸಿದ್ದಾರೆ. ಪುತ್ರನು ಯಾರೆಂಬುದನ್ನು ಪಿತನೇ ಹೊರತು ಬೇರಾರು ಅರಿಯರು. ಪಿತನು ಯಾರು ಎಂಬುದನ್ನು ಪುತ್ರನು ಮತ್ತು ಯಾವನಿಗೆ ಪುತ್ರನು ಅವರನ್ನು ಶ್ರುತಪಡಿಸಲು ಇಚ್ಛಿಸುತ್ತಾನೋ ಅವರೇ ಹೊರತು ಮತ್ತಾರು ಅರಿಯರು ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಇಂದು ಕಾರ್ಮೆಲ್ ಮಾತೆಯ ಹಬ್ಬ. ವಿಶೇಷವಾಗಿ ಕಾರ್ಮೆಲ್ ಸಭೆಯ ಸದಸ್ಯರಿಗೆ ಅತೀವವಾದ ಸಂಭ್ರಮ. ನಮ್ಮ ಮಾತೆಯ ಹಬ್ಬವನ್ನ ಸಂಭ್ರಮಿಸುವಂತಹ ಈ ಸುಸಮಯದಲ್ಲಿ ಕಾರ್ಮೆಲ್ ಮಾತೆಯ ಮಾದರಿಯನ್ನ ನಾವೆಲ್ಲರೂ ಅನುಸರಿಸುತ್ತಾ ಧ್ಯಾನಾಸಕ್ತರಾಗಲು ಪ್ರಯತ್ನ ಪಡೋಣ. ಕಾರ್ಮೆಲ್ ಮಾತೆ ನಮ್ಮೆಲ್ಲರಿಗೂ ಮಾದರಿ. ಕಾರ್ಮೆಲ್ ಮಾತೆ ಕಾರ್ಮೆಲ್ ಪರ್ವತದಲ್ಲಿ ಮೊಟ್ಟ ಮೊದಲನೇದಾಗಿ ತಲುಪಿದಂತಹ ಧ್ಯಾನಾಸಕ್ತರಿಗೆ ಪ್ರೇರಣೆ ಮತ್ತು ಮಾದರಿಯಾದಾಕೆ. ಆಕಸ್ಮಿಕವಾಗಿ ಕಾರ್ಮೆಲ್ ಪರ್ವತವನ್ನು ತಲುಪಿದಂತಹ ಕೆಲವರು ಆ ಕಾರ್ಮೆಲ್ ಪರ್ವತದ ಸೌಂದರ್ಯಕ್ಕೆ ಮಾರು ಹೋಗಿ ಅಲ್ಲೇ ತಮ್ಮ ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಒಂದು ಕಡೆ ಭಯದಿಂದ ಓಡಿದಂತಹ ಅವರು ಕಾರ್ಮೆಲ್ ಪರ್ವತದಲ್ಲಿ ರಕ್ಷಣೆಯನ್ನು ಪಡೆಯುತ್ತಾರೆ. ಕಾರ್ಮೆಲ್ ಪರ್ವತದ ಸೌಂದರ್ಯ ಒಂದು ಕಡೆ ಆಕರ್ಷಿಸಿದರೆ ಅಲ್ಲಿದ್ದಂತಹ ಆ ಮೌನ ಒಂದು ಧ್ಯಾನದ ಜೀವನಕ್ಕೆ ಅವರನ್ನ ಪ್ರೇರೇಪಿಸುತ್ತದೆ. ಜೀವನ ಆರಂಭ ಆಯಿತು. ಅಲ್ಲಿನ ಗುಹೆಗಳಲ್ಲಿ ತಮ್ಮ ಜೀವನವನ್ನು ಆರಂಭಿಸಿ ನಂತರ ಮಾತೆ ಮರಿಯಳಿಗೆ ಒಂದು ಪುಟ್ಟ ದೇವಾಲಯವನ್ನು ಕಟ್ಟುತ್ತಾ ಆ ದೇವಾಲಯವನ್ನ ಮಾತೆಗೆ ಸಮರ್ಪಿಸಿಕೊಡುತ್ತಾರೆ. ಆ ಮಾತೆಯನ್ನ ಕಾರ್ಮೆಲ್ ಪರ್ವತದಲ್ಲಿದ್ದಂತಹ ಆ ದೇವಾಲಯದಲ್ಲಿ ಕಾರ್ಮೆಲ್ ಮಾತೆಯ ಹೆಸರನ್ನು ನೀಡುತ್ತಾ ಮಾದರಿಯನ್ನಾಗಿ ಪ್ರೇರಣೆಯನ್ನಾಗಿ ಸ್ವೀಕರಿಸುತ್ತಾರೆ. ಆಕೆ ಅವರಿಗೆ ರಕ್ಷಣೆಯನ್ನು ನೀಡಿದರೆ ಆಕೆಯ ಜೀವನ ಧ್ಯಾನಾಸಕ್ತರಾಗಿದ್ದ ಅವರಿಗೆ ಪ್ರೇರಣೆ ಪ್ರೇರಣೆಯಾಯಿತು.
ಕಾರ್ಮೆಲ್ ಮಾತೆ ಧ್ಯಾನದ ಪ್ರತೀಕ. ಆ ಕಾರ್ಮೆಲ್ ಪರ್ವತದಲ್ಲಿ ಇದ್ದಂತಹ ಆ ನೀರವ ಮೌನ, ಕಾರ್ಮೆಲ್ ಪರ್ವತದಲ್ಲಿದ್ದಂತಹ ಆ ನೈಸರ್ಗಿಕ ಸೌಂದರ್ಯ ಈ ಧ್ಯಾನದ ಜೀವನಕ್ಕೆ ಪ್ರೇರಣೆಯಾಗಿತ್ತು. ಗುಹೆಗಳಲ್ಲಿ ವಾಸಿಸುತ್ತಾ ಅವರೇ ಕಟ್ಟಿದಂತಹ ಪುಟ್ಟ ದೇವಾಲಯದಲ್ಲಿ ಪ್ರಾರ್ಥನೆಗೆ ಸೇರುತ್ತಾ ಮಾತೆ ಮರಿಯಳನ್ನ ಮಾದರಿಯನ್ನಾಗಿ ತೆಗೆದುಕೊಂಡು ತಮ್ಮ ಜೀವನಕ್ಕೆ ದಾರಿದೀಪವನ್ನು ತೆಗ ದಾರಿದೀಪವನ್ನಾಗಿ ತೆಗೆದುಕೊಂಡು ಸರ್ವಶಕ್ತ ದೇವನ ಆಲಿಂಗನದಲ್ಲಿ ಜೀವಿಸುವಂತಹ ಪ್ರಯತ್ನವನ್ನು ಮಾಡುತ್ತಿದ್ದರು. ಹೀಗೆ ಆರಂಭವಾದಂತಹ ಈ ಕಾರ್ಮೆಲ್ ಸಭೆಯ ಜೀವನ ಇಂದು ನಮಗೆಲ್ಲರಿಗೂ ಪ್ರೇರಣೆ. ಆಧುನಿಕತೆಯ ಉತ್ತುಂಗತೆಯಲ್ಲಿರುವಂತಹ ನಾವು, ತಂತ್ರಜ್ಞಾನ ಇಷ್ಟಾಗಿ ಬೆಳೆದಿರುವಂತಹ ಈ ಸಮಯದಲ್ಲಿ ಧ್ಯಾನಕ್ಕಾಗಿ ಆಶಿಸುವುದು ಸಾಮಾನ್ಯವಾಗಿದೆ. ಎಲ್ಲವೂ ಇದ್ದರೂ ಏನೋ ನಮ್ಮಲ್ಲಿ ಕೊರತೆ ಇದೆ ಎಂಬಂತಹ ಈ ಪರಿಸ್ಥಿತಿಯಲ್ಲಿ ಕಾರ್ಮೆಲ್ ಮಾತೆ ಖಂಡಿತವಾಗಿಯೂ ನಮಗೆಲ್ಲರಿಗೂ ಪ್ರೇರಣೆ. ಅಲ್ಲಿಲ್ಲಿ ಓಡುತ್ತಾ ಸುಖವನ್ನು ಅರಸುತ್ತಿರುವಂತಹ ನಾವು, ಸಂತೋಷವನ್ನು ಬಯಸುತ್ತಿರುವಂತಹ ನಾವು, ನನ್ನೊಳಗೊಂದು ಪ್ರಯಾಣವನ್ನ ಮಾಡಬೇಕು ಎಂಬಂತಹ ಪ್ರೇರಣೆ ಆಗಾಗ ಸಿಗುವುದು ಸಹಜವಾದದ್ದು. ಆದರೂ ಅದಕ್ಕೆ ಹೆದರಿ ಕೆಲವೊಮ್ಮೆ ಈ ಪ್ರಯಾಣವನ್ನ ತೆಗೆದುಕೊಳ್ಳುವುದರಲ್ಲಿ, ಆರಂಭಿಸುವುದರಲ್ಲಿ ಹಿಂಜರಿಯುತ್ತೇವೆ ಎಂದು ಕಾರ್ಮೆಲ್ ಸಭೆಯ ಪ್ರೇರಕಿಯಾಗಿರುವಂತಹ ಕಾರ್ಮೆಲ್ ಮಾತೆಯ ಆದರ್ಶವನ್ನು ತೆಗೆದುಕೊಂಡು ನಮ್ಮೊಳಗೆ ನಾವು ಪ್ರವೇಶಿಸುವಂತಹ ಒಂದು ಪುಟ್ಟ ಪ್ರಯತ್ನವನ್ನು ಮಾಡೋಣ. ಎಷ್ಟೇ ದೂರ ಹೋದರೂ ನನ್ನಿಂದ ನಾನು ದೂರ ಹೋದಷ್ಟು ನೋವು ಬೇರೆ ಯಾವ ಪ್ರಯಾಣದಲ್ಲೂ ಆಗದು. ನನ್ನಿಂದ ನಾನೇ ದೂರ ಆದರೆ ಅದಕ್ಕಿಂತ ವಿಪರ್ಯಾಸ ಮತ್ತೊಂದಿಲ್ಲ. ಆದ್ದರಿಂದ ನಮ್ಮೊಳಗೆ ಪ್ರವೇಶಿಸುವಂತಹ, ಪ್ರಯಾಣ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ಧ್ಯಾನದ ಜೀವನಕ್ಕೆ ಸ್ವಲ್ಪ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡೋಣ. ಕಾರ್ಮೆಲ್ ಮಾತೆಯ ಆ ಮಾದರಿಯಲ್ಲಿ ನಾವು ದೇವರ ವಾಕ್ಯವನ್ನ ಅರಿಯುತ್ತಾ, ಪಾಲಿಸುತ್ತಾ ದೇವರ ಪ್ರೀತಿಯನ್ನು ಸವಿಯುವಂತಹ ಪ್ರಯತ್ನವನ್ನು ಮಾಡೋಣ. ಕಾರ್ಮೆಲ್ ಮಾತೆಯ ಈ ಮಹೋತ್ಸವದಂದು ಉತ್ತರಿಕೆಯನ್ನ ನಾವೆಲ್ಲರೂ ಪಡೆಯುವುದು ವಾಡಿಕೆ. ಇದನ್ನು ಉತ್ತರಿಕೆಯ ಹಬ್ಬ ಎಂದು ಕರೆಯುತ್ತಾರೆ. ಉತ್ತರಿಕೆಯನ್ನು ಪಡೆಯುವ ಮೂಲಕ ಮಾತೆ ಮರಿಯಳ ದಿರಿಸನ್ನ ನಮ್ಮದಾಗಿಸಿಕೊಳ್ಳುವಂತಹ ಅವಕಾಶವನ್ನು ನಾವು ಪಡೆಯುವ ಮೂಲಕ ಮಾತೆ ಮರಿಯಳ ವಾತ್ಸಲ್ಯವನ್ನು, ಅಕ್ಕರೆಯನ್ನು, ರಕ್ಷಣೆಯನ್ನು ಪಡೆಯುತ್ತೇವೆ. ಉತ್ತರಿಕೆಯನ್ನು ಧರಿಸುವ ಮೂಲಕ ಆಕೆಯ ರಕ್ಷಣೆಯನ್ನು ಪಡೆಯೋಣ, ದೇವರ ಪ್ರೀತಿಯನ್ನು ಸವಿಯೋಣ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನ್ಯೋನ್ಯವಾದಂತಹ ಜೀವನವನ್ನು ನಡೆಸುವಂತಹ ಪ್ರಯತ್ನವನ್ನು ಮಾಡೋಣ. ಉತ್ತರಿಕೆ ನಮ್ಮೆಲ್ಲರನ್ನ ದೇವರತ್ತ ಕೊಂಡೊಯ್ಯಲಿ, ಮಾತೆ ಮರಿಯಳ ರಕ್ಷಣೆಯನ್ನ, ಆಸರೆಯನ್ನು ನೀಡಲಿ. ಮಾತೆ ಮರಿಯಳ ಮಾದರಿಯಲ್ಲಿ ಆಕೆಯ ಪ್ರೇರಣೆಯಂತೆ ನಮ್ಮ ಜೀವನ ಬದಲಾಗಲಿ. ನಾವೆಲ್ಲರೂ ಧ್ಯಾನಾಸಕ್ತರಾಗುತ್ತಾ ಧ್ಯಾನದಲ್ಲಿ ನಮ್ಮೊಳಗೆ ನಾವು ಪ್ರವೇಶಿಸುತ್ತಾ ದೇವರ ಪ್ರೀತಿಯನ್ನ ಸವಿಯುವಂತಹ ಅವಕಾಶ ನಮ್ಮದಾಗಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.